Ambani news ಟಿವಿಗೆ ಸ್ವಾಗತ. ವಿಭಿನ್ನ ರೀತಿಯಲ್ಲಿ ಶ್ರೀ ನಳಂದ ಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆ ಆಚರಣೆ. ಕಲಿತು ಕಲಿಸುವವರೇ ಉತ್ತಮ ಗುರು ಆಗಬಲ್ಲರು: ಎಸ್ ಗೋಪಾಲಕೃಷ್ಣ. Chintamani ನಗರದ ಸಂಶೆಟ್ಟಹಳ್ಳಿ ಬಡಾವಣೆಯ ಪ್ರೇಮ್ನಗರ್ ರಸ್ತೆಯಲ್ಲಿರುವ ಶ್ರೀ ನಳಂದ ವಿದ್ಯಾ ಮಂದಿರ ಶಾಲೆಯಲ್ಲಿ ವಿಭಿನ್ನ ರೀತಿಯಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಿ ಪೋಷಕರ ಗಮನ ಸೆಳೆಯಲಾಯಿತು. ಶಾಲೆಯ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಸಿಹಿ ಹಂಚಿ, ಹೂವಿನ ಸುರಿಮಳೆ ಸುರಿದು ಸ್ವಾಗತ ಕೋರಿದ ನಂತರ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಕೊಡಬೇಕಾದ ಗೌರವದ ಬಗ್ಗೆ ತಮ್ಮ ತಮ್ಮ ಶೈಲಿಯಲ್ಲಿ ಭಾಷಣ ಮಾಡಿ ಶಾಲೆಯ ಆಡಳಿತ ಮಂಡಳಿಯು ಹಾಗೂ ಶಿಕ್ಷಕರ ಮನ ಗೆದ್ದರು. ನಂತರ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ರವರ ಭಾವಚಿತ್ರ ಇಟ್ಟು ಪೂಜೆ ಸಲ್ಲಿಸಿ ಅವರನ್ನು, ಅವರ ಕೊಡುಗೆಗಳನ್ನು ಸ್ಮರಿಸಿದ್ದಾರೆ. ನಂತರ ಶಾಲೆಯ ಅಧ್ಯಕ್ಷರಾದ ಎಸ್ ಗೋಪಾಲಕೃಷ್ಣ ಮಾತನಾಡಿ, ಸೆಪ್ಟೆಂಬರ್ ಐದರಂದು ದೇಶಾದ್ಯಂತ ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಲಾಗುತ್ತದೆ. ಆದರ್ಶ ಶಿಕ್ಷಕರಾಗಿದ್ದ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ಸ್ಮರಿಸುವ ದಿನ. ಜೊತೆಗೆ ದೇಶದಲ್ಲಿರೋ ಎಲ್ಲ ಶಿಕ್ಷಕರಿಗೂ ವಿದ್ಯಾರ್ಥಿಗಳಿಗೂ ಶುಭಾಶಯ ತಿಳಿಸುವ ಗಳಿಗೆಯಾಗಿದೆ. ವಿದ್ಯಾರ್ಥಿಗಳ ಬೆಳವಣಿಗೆಗೆ ಭವಿಷ್ಯ ಯಶಸ್ಸಿನ ಹೀಗೆ ಸಾಲು ಸಾಲು ವಿಚಾರಗಳು ತಿಳಿ ಹೇಳುವುದಕ್ಕೆ ಶಿಕ್ಷಕರು ತುಂಬಾ ಮುಖ್ಯ ಎಂದು ಹೇಳಿದರು. ನಂತರ ಶಾಲೆಯ ಆಡಳಿತ ಮಂಡಳಿ ವತಿಯಿಂದ ಶಾಲೆಯ ಎಲ್ಲ ಶಿಕ್ಷಕರಿಗೆ ಉಡುಗೊರೆ ನೀಡಲಾಯಿತು. ಶಾಲಾ ವಿದ್ಯಾರ್ಥಿಗಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿದರು. ಕಾರ್ಯಕ್ರಮದಲ್ಲಿ G S Shivaprakash Rao, S Vijay Kumar, T N Nagaratna, Renuka, Sultana, Manjula, Jyothi, Vijayalakshmi, Kamalamma, Padmamma, Anitha, Roshini, Mamata, Vanitha, Swapna, Anusha, Narayanaswamy, Chowdareddy, Mohan Murali, Akram Pasha, Ramu, dance master Keshava, Nataraja, Narasimhappa, Krishna ಸೇರಿದಂತೆ ಮತ್ತಿತರರು ಇದ್ದರು.
वैषमपीह लोके अद्वैतकामस्तु गुरूनिहैव भुञ्जीय भोगान् रुधिरप्रदिग्धान् न चैतद्विद्म कतरन्नो गरीयो यद्वा जयेम यदि वा नो जयेयुः यानेव हत्वा न जीविषाम देवस्थिता प्रमुखे धातराष्ट्रा कार्पण्यदोषो बहतस्वभावस्य मुह्यते मातृस्पर्शस्तु कौन्तेय शीतोष्णा सुखदुःखदाः आगमापायिनो नित्याः।
Celebrating Teachers' Day in our school. First of all, happy Teachers' Day to all my dear teachers. Teachers' Day is celebrated every year on September fifth to mark the birth anniversary of Doctor Sarvepalli Radhakrishnan, the second President of India. This day is celebrated to honoring his legacy and recognizing the significant role of teachers in shaping the society. On this special day, I would like to thank all my dear teachers for their hard work, dedication and patience. Teachers are like teachers are like lamp that shows the right path in our life. Teachers not only provide academic instruction but also instill the values of discipline, dedication and truthness in students. Let us all promise to respect and honor the teachers every day, not only on Teachers' Day. Thank you.
Maheshwarah ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿ.
ಸಿದ್ಧಿರ್ಭವತು ಮೇ ಸದಾ. ಏಕದಂತ ಮೂಷಿಕ ವಾಹನ ವೇದ ಮುನಿಗಳು ವಂದಿತ ಸಕಲ ವಿದ್ಯೆకు ఆదికర్త సన్ముని విఘ్నేశ్వర. ఏకదంత మూషిక వాహన వేద మునిಗಳು వందిత సకల విద్యకు ఆదికర్తవు సన్ముని విఘ్నేశ్వర. ముందుగా మేము పూజ చేతురు ముగురు మూట మొదలుగా సంశయింపక వాకుల సగ సరసుడౌ విఘ్నేశ్వర. ధరము కైవర పురవి అరుడై.
ಓದುತ್ತಿದ್ದೇನೆ. ಇಂದಿನ ದಿನ ನಾವು ಇಲ್ಲಿ ಸೇರಲು ಕಾರಣವೇನೆಂದರೆ ಸೆಪ್ಟೆಂಬರ್ ಐದರಂದು ಆಚರಿಸುವ ಶಿಕ್ಷಕರ ದಿನ. ಈ ದಿನವನ್ನು ನಮ್ಮ ದೇಶದಲ್ಲಿ ಮಹಾನ್ ಮಹಾನ್ ಶಿಕ್ಷಕರಾದ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಅಂಗವಾಗಿ ಆಚರಿಸುತ್ತಿದ್ದೇವೆ. ಶಿಕ್ಷಕರದ್ದು ಸಮಾಜದಲ್ಲಿ ಒಂದು ಪ್ರಮುಖ ಸ್ಥಾನ. ಜ್ಞಾನವನ್ನು ಬೋಧಿಸುವುದರ ಜೊತೆಗೆ ಒಳ್ಳೆಯ ಮನುಷ್ಯರಾಗಲು ಒಳ್ಳೆಯ ಜಾರಿ ಒಳ್ಳೆಯ ದಾರಿಯನ್ನು ನೀಡು ನೀಡುತ್ತಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಎಂಬುವುದು ಹೇಳುವುದೇನೆಂದರೆ ಶಿಕ್ಷಕರೇ ನಮ್ಮ ಜೀವನದ ನಿಜವಾದ ದಾರಿದೀಪಗಳು. ನಮ್ಮ ಜೀವನದಲ್ಲಿ ನಾವು ಸಾಧನೆ ಮಾಡಬೇಕಿದ್ದರೆ ಪುಸ್ತಕದ ಜ್ಞಾನ ಮಾತ್ರ ಸಾಲದು, ಅದನ್ನು ಅರ್ಥ ಮಾಡಿಸುವವರು ಇರಬೇಕು ಮತ್ತು ಶಿಸ್ತು ಮತ್ತು ಮೌಲ್ಯಗಳನ್ನು ಕಲಿಸುವವರು ಶಿಕ್ಷಕರು. ಆದುದರಿಂದ ಇಂದಿನ ದಿನದಲ್ಲಿ ನಾವು ಎಲ್ಲ ಶಿಕ್ಷಕರಿಗೆ ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಧನ್ಯವಾದ.
ದಾರಿದೀಪನ ಬೆಳಗೋ ಈ ವಿದ್ಯಾಲಯ, ಜೀವಕ್ಕೆ ಜೀವ ನೀಡೋ ಬಂಧುತ್ವ, ಇಲ್ಲಿ ಸ್ನೇಹಕ್ಕೆ ಸೈಯನ್ನೋ ಸ್ನೇಹಾಲಯ. ನನ್ನಾನೆ ಆ ಜ್ಞಾಪಕ ಎಂದೆಂದೂ ಮರೆಯಾಗದು, ನನ್ನಿಂದ ದೂರಾಗದು, ನನ್ನಿಂದ ದೂರಾಗದು. ಧನ್ಯವಾದ.
ವಿಷೀದन्तಮಿದं ವಾಕ್ಯम् ಉವಾಚ ಮಧುಸೂದನ. ಶ್ರೀಭಗವಾನುವಾಚ ಕೃತಸ್ವ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತम् ಅನಾರ್ಯಾಜುಸ್ವಮಸ್ವರ್ಗ್ಯಂ ಅಕೇಕೀರ್ತನಮರ್ಜುನ. ಕ್ಲೈಬ್ಯಂ ಮಾಸ್ಮಕಮಪಾರ್ಥ ನೈತದ್ವೈಯುಪಪದ್ಯತೆ ಶುದ್ಧಂ ಹೃದಯ ದೌರ್ಬಲ್ಯಂ ತ್ಯಕ್ತೋತಿಷ್ಠ ಪರಂತಪ. ಅರ್ಜುನ ಉವಾಚ ಕಥಂ ಭೀಷ್ಮಮಹಂ ಸಂಖ್ಯೆ ದ್ರೋಣಂ ಚ ಮಧುಸೂದನ.
ಜ್ಞಾನಕ್ಕೊಂದು ಹೊಸ ಜ್ಞಾನೋದಯ ತಂದ ವಿದ್ಯಾಲಯ. ತಪ್ಪನ್ನು ತಿದ್ದಿ ಬುದ್ಧಿ ಹೇಳುತ್ತಾ ನಮ್ಮ ತಂದೆ ತಾಯಿಯಂತೆ ಕಾಣೋ ದೇವಾಲಯ.